Hi friends, welcome to EVA GLOW UP channel. ಇವತ್ತು ನಾವು ಸ್ಟ್ರೈಟ್ ಹೇರ್ ಕಟ್ನ ಒಂದು ಟ್ಯುಟೋರಿಯಲ್ ನೋಡುವ, ಹೇಗೆ ಮಾಡೋದು ಅಂತ. ನೀವು ಅದನ್ನು ನೋಡುವಿರಂತೆ ಯಾವ ಥರ ಮಾಡೋದಂತ ಎಲ್ಲ ಕರೆಕ್ಟಾಗಿ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಬರ್ತೇನೆ. ಫಸ್ಟ್ ಸ್ಟೆಪ್ಪಾಗಿ ಹೇರ್ ಸುಕ್ಕನ್ನು ತೆಗೆದುಕೊಳ್ಬೇಕು. ನೀವು ತೆಗೆದಾದ ನಂತರ ನಿಮಗೆ ನೀವು ಹೇರ್ ಸ್ಟೆಪ್ ಬೈ ಸ್ಟೆಪ್ ಹೇರನ್ನು ಪಾರ್ಟಿಷನ್ ಮಾಡ್ಕೋಬೇಕು. ನಂತರ ನೀವು ವಾಟರ್ ಸ್ಪ್ರೇ ಹೇರಿಗೆ ಸ್ಪ್ರೇ ಮಾಡ್ಕೋಬೇಕು. ಅದಾದ ನಂತರ ಅವರ ಹೇರ್ನಲ್ಲಿ ಹೆಡ್ನಲ್ಲಿ ಇದು ಫೋರ್ಹೆಡ್ನ ಮುಂದಲೆಯನ್ನು ಮಿಡ್ಲಲ್ಲಿ ಪಾರ್ಟಿಷನ್ ಮಾಡ್ಕೋಬೇಕು. ಆಮೇಲೆ ear to ear partition ಮಾಡ್ಕೋಬೇಕು. ಅದಾದ ನಂತರ ಅವರಿಗೆ ಲೆಂತ್ ಎಷ್ಟು ಬೇಕು ಅಂತ ಫಸ್ಟ್ ಕೇಳ್ಕೋಬೇಕು. ಇದಾದ ನಂತರ ನಾವು ಅವರ ಹೇರ್ ಲೆಂತ್ ಕೇಳ್ಕೊಂಡಾದ ನಂತರ ನಮಗೆ ಒಂದು ಗೈಡ್ಲೈನಿಗೆ ಬೇಕಾಗುವ ಹಾಗೆ ಒಂದು ಮಿಡ್ಲಿನ ಹೇರಲ್ಲಿ ಪಾರ್ಟಿಷನ್ ಮಾಡಿರ್ತೀವಲ್ಲ, ಮಿಡ್ಲಿನ ಹೇರಲ್ಲಿ ನಾವು ಒಂದು ಸ್ವಲ್ಪ ಹೇರನ್ನು ತೆಗೆದುಕೊಂಡು ನಮಗೆ ಗೈಡ್ಲೈನಿಗೆ ಹೇರನ್ನು ಕಟ್ ಮಾಡ್ಕೋಬೇಕು. ಆಮೇಲೆ ಹೀಗೆ ಗೈಡ್ಲೈನ್ ಇರುವ ಹೇರನ್ನು ನಾವು ಯೂಸ್ ಮಾಡಿಕೊಂಡು ಎಲ್ಲ ಹೇರನ್ನು ನೀಟಾಗಿ ಕಟ್ ಮಾಡ್ತಾ ಹೋಗಬೇಕು. ಒಂದು ಚೂರೂ ಚೇಂಜ್ ಆಗಬಾರ್ದು, ಒಂದು ಲೆಂತು ಒಂದು ಶಾರ್ಟು ಆಗಬಾರ್ದು ಹೇರು. ಆಮೇಲೆ ಮಿಡ್ಲ್ ಹೇರಲ್ಲಿ ಪಾರ್ಟಿಷನ್ ಮಾಡಿದ ಹೇರಲ್ಲಿ ನೀವು ತಗೋಬೇಕು. ಪಾರ್ಟಿಷನ್ ಮಾಡ್ಕೊಂಬಿಟ್ಟು ಆ ಮಿಡ್ಲ್ ಹೇರ್ ಇರುತ್ತಲ್ವ, ಅದರಲ್ಲಿ ನೋಡಿ ನಾನೀಗ ಕಟ್ ಮಾಡ್ತಾ ಇದ್ದೇನೆ ನೋಡಿ. thick hair ಇರುವವರಿಗೆ ಸ್ವಲ್ಪ ನಿಮಗೆ ಕಷ್ಟ ಆಗುತ್ತೆ, ಹೇರನ್ನು ಪಾರ್ಟಿಷನ್ ಮಾಡ್ಕೊಳ್ಳದೆ ಇದ್ರೆ ಕಷ್ಟ ಆಗುತ್ತೆ. ಮಿಡ್ಲ್ ಹೇರಲ್ಲಿ ನಾವು ಸ್ವಲ್ಪ ಗೈಡ್ಲೈನನ್ನು ತಗೊಂಡು ಅವ್ರಿಗೆ ಲೆಂತನ್ನು ಕೇಳಿಕೊಂಡು ಅದಕ್ಕಿಂತ ಒಂದು ಅರ್ಧ ಇಂಚು ಲೆಂತ್ ಇಟ್ಕೊಂಡೇ ನೀವು ಕಟ್ ಮಾಡಬೇಕು. ಯಾಕಂದರೆ ತುಂಬ ಶಾರ್ಟ್ ಮಾಡಿದರೆ ಕಸ್ಟಮರ್ಸ್ಗೆ ಬೇಜಾರು ಮಾಡಬಾರ್ದು. ಅವ್ರಿಗೆ ಕಸ್ಟಮರ್ಸ್ ಇಂಪ್ರೆಸ್ ಆಗುವ ಹಾಗೆ ನಾವು ಹೇರ್ ಕಟ್ಟನ್ನು ಮಾಡಬೇಕು. ಗೈಡ್ಲೈನ್ ಇಟ್ಕೊಂಡು ಆ ಗೈಡ್ಲೈನ್ಗೆ ಸರಿಯಾಗಿ ಎಲ್ಲ ಹೇರನ್ನು ನೀಟಾಗಿ ನೋಡ್ಕೊತ ಕಟ್ ಮಾಡ್ಕೊತಾ ಬರಬೇಕು. ಈ ಥರ ಕಟ್ ಮಾಡಿದ ಹೇರ್ ನೀವು ಒಮ್ಮೆ ಟೆಸ್ಟ್ ಮಾಡಬೇಕು, ಹೇಗಾಗಿದೆ ಇದು, ಹೇಗೆ ಕಟ್ ಮಾಡಿದ್ದೇವೆ ನಾವು, ಸರಿಯಾಗಿದೆಯಾ, ಎಲ್ಲ ಲೈನ್ಸ್ ಎಲ್ಲ ಕರೆಕ್ಟಾಗಿ ಬಂದಿದೆಯಾ ಅಂತ ಒಮ್ಮೆ ಟೆಸ್ಟ್ ಮಾಡಬೇಕು. ಹೀಗೆ ಟೆಸ್ಟ್ ಮಾಡಿ ಆದ ನಂತರ ನಿಮಗೆ ಮತ್ತೇನಾದರೂ ಡೌಟ್ಸ್ ಇದ್ದಲ್ಲಿ ಪುನಃ ಒಂದು ಸ್ವಲ್ಪ ಹೇರಿಗೆ ವಾಟರ್ ಸ್ಪ್ರೇ ಮಾಡಿಕೊಂಡು ಮತ್ತೆ ಪುನಃ ನೀಟಾಗಿ ಬಾಚ್ಕೊಂಡು ಇನ್ನು ಪುನಃ ಒಮ್ಮೆ ನೋಡಬೇಕು. ಆಮೇಲೆ ಎಲ್ಲ ಹೇರು ನೀಟಾಗಿ ಕಟ್ಟಾಗಿದೆ ಅಂತ ಅನ್ನುವಾಗ ಅವರಿಗೆ ಒಮ್ಮೆ ಕಸ್ಟಮರ್ಸ್ಗೆ ಒಮ್ಮೆ ತೋರಿಸ್ಬೇಕು, ಸರಿಯಾಗಿದೆಯಾ ನಿಮಗೆ, ಕರೆಕ್ಟಾಗಿದೆಯಾ ಅಂತ. ಇಲ್ಲ ಅವ್ರಿಗೆ ಇನ್ನೂ ಲೆಂತು ಜಾಸ್ತಿ ತೆಗಿಬೇಕಪ್ಪ, ನಮಗೆ ಇಷ್ಟೇ ಸಾಕು ಅಂತಿದ್ರೆ ಓಕೆ, ಇಲ್ದಿದ್ದರೆ ಇನ್ನು ಪುನಃ ನೀಟಾಗಿ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ತೆಗೆದು ಕಟ್ ಮಾಡಿಕೊಡ್ಬೇಕು ನಾವು. ಹೀಗೆ ನೀವು ಕಟ್ ಮಾಡಿದ ಹೇರಿಗೆ ಒಮ್ಮೆ ಪುನಃ ಎಲ್ಲ ನೀಟಾಗಿ ಒಂದು ಫಿನಿಶಿಂಗ್ ಕೊಡಬೇಕಾಗತ್ತೆ. ಒಮ್ಮೆ ಅವ್ರ ಹತ್ರ ಕೇಳಿ ಆದ ನಂತರ ನೀವು ಫಿನಿಶಿಂಗ್ ಓಕೆ ಅಂತಾದರೆ ನೀವು ಫಿನಿಶಿಂಗ್ ಕೊಡಬೇಕಾಗತ್ತೆ. ಪುನಃ ನೋಡ್ಕೊಂಡ್ಬಿಟ್ಟು ಎಲ್ಲ ಹೇರಿಗೂ ಮೇಲಿಂದ ಕೆಳಗೆ ಬಾಚ್ಕೊತ ಪುನಃ ಪುನಃ ಕೋಮ್ ಮಾಡಬೇಕು. ಯಾಕಂದರೆ ಒಳಗಡೆ ಸುಕ್ಕಿರೋ ದಪ್ಪ ಸಿಕ್ಕಿರೋ ಹೇರಿಗೆಲ್ಲ ಬೇಗ ಸುಕ್ಕಾಗುತ್ತೆ ಹೇರ್ಗಳೆಲ್ಲ. ಹಾಗಾಗಿ ನೀವು ಮೇಲಿನ ಹೇರಿಗೆ ಕೆಳಗಿಂದ ಹೇರಿಗೆಲ್ಲ ನೋಡ್ಕೊಂಬಿಟ್ಟು ಸರಿಯಾಗಿ ನೀಟಾಗಿ ಕೋಮ್ ಮಾಡ್ಕೋಬೇಕು. ಕೋಮ್ ಮಾಡ್ಕೊಂಬಿಟ್ಟು ನೀವು ನೀಟಾಗಿ ಅದನ್ನೆಲ್ಲ ತೊಗೊಂಬಿಟ್ಟು ಯಾವುದು ಹೇರ್ ಲೆಂತ್ ಯಾವ ಶಾರ್ಟ್ಸ್ ಇದೆಯಾ ನೋಡ್ಕೊಂಬಿಟ್ಟು ಅದನ್ನೆಲ್ಲ ಕಟ್ ಮಾಡಿಬಿಟ್ಟು ಒಂದು ಕರೆಕ್ಟಾದ ಒಂದು ಮೆಜರ್ಮೆಂಟಿಗೆ ತೊಗೊಂಬಂದು ಫಿನಿಶಿಂಗ್ ಕೊಡಬೇಕು. ಹೀಗೆ ನೀವು ಫಿನಿಶಿಂಗ್ ಕೊಟ್ಟ ಹೇರ್ನ ಒಮ್ಮೆ ಅವರಿಗೆ ಕಸ್ಟಮರ್ಸ್ಗೆ ಒಂದು ಮಿರರಲ್ಲಿ ತೋರಿಸ್ಬೇಕು, ಚೆನ್ನಾಗಿದೆಯಾ, ಕರೆಕ್ಟಾಗಿದೆಯಾ ನಿಮಗೆ ಅಂತ. ಓಕೆ ಅಂತಾದರೆ ನೀವು ಆ ಫಿನಿಶಿಂಗ್ ಆದ ಹೇರನ್ನು ಒಮ್ಮೆ ಅಷ್ಟಾದ ನಂತರ ನೀವು ಅದಕ್ಕೆ ನೀವು ಸ್ವಲ್ಪ ಇದು ಏನು ಸೆಟ್ ಮಾಡ್ಬೋದು. ಸೆಟ್ ಮಾಡಿ ಆದ ನಂತರ ನಿಮಗೆ ತುಂಬ ಚೆನ್ನಾಗಿರುತ್ತೆ, ಅದು ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಿಮಗೆ ಇದು ತುಂಬ ಒಂದು ಈಸಿಯಾದ ಒಂದು ಸ್ಟ್ರೈಟ್ ಕಟ್ ಅಂತ ಹೇಳ್ಬೋದು. ಸ್ಟ್ರೈಟ್ ಕಟ್ ತುಂಬ ಈಸಿಯಾಗಿರುತ್ತೆ ಆ್ಯಕ್ಚುಲಿ. ಬೇಗ ಯಾರು ಸಹ ಕಲಿಬೋದು ಸ್ಟ್ರೈಟ್ ಕಟ್ಟನ್ನು. ಕಲಿಯುವಾಗ ಒಂಚೂರು ನೋಡ್ಕೊಂಡು ಬಿಟ್ಟರೆ ಆಯಿತು, ತುಂಬ ಈಸಿಯಾಗಿರುತ್ತೆ. ಈ ಥರ ನೀವು ಸ್ಟಾರ್ಟಿಂಗಲ್ಲಿ ನೀವು ಸ್ಟ್ರೈಟ್ ಕಟ್ಟೇ ಮಾಡಬೇಕು. ಫಸ್ಟಿಗೆ ಸ್ಟ್ರೈಟ್ ಕಟ್ ಸರಿಯಾಗಿ ಬಂತು ಅಂತಂದರೆ ಮತ್ತೆ ಶೇಪೆಲ್ಲ ಕಲ್ತ್ಕೋಬೋದು ನೀವು. ಹೀಗೆ ನೀವು ಹೇರನ್ನು ಸ್ಟ್ರೈಟ್ ಕಟ್ ಮಾಡಿ ಆದಮೇಲೆ ಇದಕ್ಕೆ ಸ್ವಲ್ಪ ಸೆಟ್ ಮಾಡಬೇಕು. ಸೆಟ್ ಮಾಡಿ ಆದ ನಂತರ ಅವರಿಗೆ ಒಮ್ಮೆ ಕಸ್ಟಮರಿಗೆ ಟೆಸ್ಟ್ ಮಾಡಲಿಕ್ಕೆ ಹೇಳಬೇಕು, ಸರಿಯಾಗಿದೆಯಾ ಹೇಗಿದೆ ಲೆಂತು ಅಂತ. ಟೆಸ್ಟ್ ಮಾಡಿ ಆದ ನಂತರ ನಾವು ಅವರಿಗೆ ಯಾವ ಥರ ಬೇಕೋ ಹಾಗೆ ಜುಟ್ಟು ಜಡಿಯೋ ಅಂತ ನೋಡಿಕೊಂಡು ಹಾಕ್ಕೊಳ್ಳೋ ಕಳಿಸ್ಕೊಟ್ರೆ ಆಯಿತು. ಇದಾಗಿತ್ತು ಇವತ್ತಿನ ಹೇರ್ ಕಟ್ ವಿಡಿಯೋ. ಪ್ಲೀಸ್ ನನ್ನ ಈ ಚಾನಲ್ನೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ನಿಮ್ಮ ಒಂದೊಂದು ಕಮೆಂಟ್ ಕೂಡ ನನಗೆ ಒಂದು ಇನ್ಸ್ಪೈರ್ ಆಗುತ್ತೆ ನನ್ನ ಚಾನಲ್ಗೆ. ನೀವು ತುಂಬ ಇಷ್ಟು ದಿನ ನನ್ನ ಎಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ತುಂಬ ಇಷ್ಟ ಆಯಿತು ನನಗೆ. ನೀವು ನನ್ನ ಈ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ video. Thank you for watching.